ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ಒಳ್ಳೆಯ ಆರ್ಥಿಕ ಪರಿಸ್ಥಿತಿ, ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಲಿ ಅಂತ ಆಶಿಸ್ತಾ ಇವತ್ತಿನ ವಿಡಿಯೋದಲ್ಲಿ ರಾಯರ ಮಂತ್ರಾಕ್ಷತೆಯ ಬಗ್ಗೆ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ರಾಯರ ಮಂತ್ರಾಕ್ಷತೆಯ ಒಂದು ಮಹಿಮೆ ಏನಿದೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ. ಎಲ್ಲರೂ ರಾಯರನ್ನು ಆರಾಧನೆ ಮಾಡ್ತಾರೆ, ಒಬ್ಬೊಬ್ಬರ ಸಂಕಲ್ಪ ಒಂದೊಂದು ರೀತಿಯಾಗಿರುತ್ತೆ. ನಾನು ಅವ್ರು ಮಾಡೋದು ತಪ್ಪು, ಇವ್ರು ಮಾಡೋದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ನಾನು ರಾಯರ ಪುಸ್ತಕವನ್ನು ಓದಿ ರಾಯರ ಪುಸ್ತಕದಲ್ಲಿ ರಾಯರ ಮಂತ್ರಾಕ್ಷತೆಯ ಬಗ್ಗೆ ಏನು ವಿಶೇಷತೆ ಇದೆ ಎಂಬುದನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ನಾನಿಲ್ಲಿ ಯಾರನ್ನೂ ಮಾಡೋದು ತಪ್ಪು, ಹೇಳೋದು ತಪ್ಪು ಅನ್ನೋ ರೀತಿಯಲ್ಲಿ ನಾನು ಹೇಳ್ತಾ ಇಲ್ಲ. ಸೊ ನನಗೆ ಗೊತ್ತಿರುವ ರಾಯರ ಒಂದು ಏನೆಲ್ಲ ಅವರ ಒಂದು ನೀತಿ ರೀತಿಯಲ್ಲಿ ನಾವು ರಾಯರನ್ನು ಆರಾಧನೆಯನ್ನು ಮಾಡಬೇಕು, ರಾಯರ ಮಂತ್ರಾಕ್ಷತೆಗೆ ಎಷ್ಟೆಲ್ಲ ಒಂದು ಪ್ರಾಮುಖ್ಯತೆ ಇದೆ, ಅದಕ್ಕೆ ರೋಗ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಇದೆ ರಾಯರ ಮಂತ್ರಾಕ್ಷತೆಗೆ. ಆಗದೇ ಇರತಕ್ಕಂಥ ಕೆಲಸವನ್ನು ಕೈ ಹಿಡಿದು ನಡೆಸುವಂಥ ಶಕ್ತಿ ಆ ಒಂದು ಏನಂತೇಳಿದ್ರೆ ರಾಯರ ಮಂತ್ರಾಕ್ಷತೆಯಲ್ಲಿದೆ. ನನಗೆ ಆದ ಅನುಭವಗಳು ಏನು, ಈ ಒಂದು ರಾಯರ ಮಂತ್ರಾಕ್ಷತೆಯಿಂದ ನಾನು ಯಾವ ರೀತಿ ಕೆಲಸವನ್ನು ನಾನು ಸಿದ್ಧಿ ಮಾಡಿಕೊಂಡೆ, ಈ ಮಂತ್ರಾಕ್ಷತೆಗೆ ಅಷ್ಟೊಂದು ಪವರ್ ಇದೆಯಾ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನೋಡಿ ಕೊನೆಯವರೆಗೂ ನೋಡಿ. ಇದು ಎಲ್ಲರೂ mantralaya ಕ್ಕೆ ಹೋಗೇ ಹೋಗಿರ್ತೀವಿ. ಸೊ ಈ ರಾಯರ ಬಗ್ಗೆ ತಿಳ್ಕೊಳೋದು ತುಂಬ ಒಳ್ಳೆಯದು. ಈ ಅನುಭವಗಳು ನಾವು ಇವತ್ತೇನು ಕೇಳ್ತೀವಲ್ವ, ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ಇವರೇನೋ ಹೇಳ್ತಾರೆ ರಾಯರ ಬಗ್ಗೆ, ಇವ್ರದ್ದೊಂದು ಮೂಢನಂಬಿಕೆ, ಇವ್ರು ನಂಬ್ಕೊಂಡಿದ್ದಾರೆ. ನಾನು ನಿಮ್ಮ ರೀತಿಯೇ ಯೋಚನೆ ಮಾಡಿದ್ದೆ, ನಿಮ್ಮ ರೀತಿ ನಾನು ನೀವೆಲ್ಲ ಬೇರೆಯವ್ರನ್ನ ನೋಡ್ಬಿಟ್ಟು ರಾಯರು ರಾಯರು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಅಂತ ಏನು ಹೇಳ್ತೀವಲ್ವ, ಸೊ ಅದನ್ನು ನಾನು ಯೋಚನೆ ಮಾಡಿದ್ದೆ. ಆದರೆ ಕೊನೆಗೆ ನಾನೇ ರಾಯರನ್ನು ನಂಬೋ ರೀತಿಯಾಗಿ ರಾಯರು ಪವಾಡವನ್ನು ಮಾಡಿದ್ದಾರೆ. ಸೊ ಅದು ಎಲ್ಲರ ಒಂದು ಜೀವನದಲ್ಲಿ ಆಗುತ್ತೆ. ಆದರೆ ಅವರವರ ಭಕ್ತಿಗೆ ಕೆಲವೊಬ್ಬರಿಗೆ ಬೇಗ ಅನುಗ್ರಹ ಆಗುತ್ತೆ, ಕೆಲವೊಬ್ಬರಿಗೆ ತುಂಬ ಲೇಟಾಗಿ ಅನುಗ್ರಹ ಆಗುತ್ತೆ. ಬಟ್ ಖಂಡಿತವಾಗ್ಲೂ ದೇವರ ಕೃಪೆ, ದೇವರ ಒಂದು ಅನುಗ್ರಹ ಎಲ್ಲರ ಮೇಲೂ ಆಗುತ್ತೆ. ನಾವೇನಂತ ಹೇಳಿದರೆ ನಾವಿಲ್ಲಿ ಪಾತ್ರಧಾರಿಗಳು, ಸೂತ್ರಧಾರ ಮೇಲಿದ್ದಾನೆ. ಆ ಒಂದು ಯಾರ ಅನುಗ್ರಹನ ಇಲ್ಲದಲೇ ನಾವು ಭೂಮಿಗೆ ಬಂದಿರೋದಿಲ್ಲ. ನಾವು ಭೂಮಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ನಮ್ಮಿಂದ ಏನೋ ಒಂದು ಕೆಲಸ ಆಗೋದಿರುತ್ತೆ, ನಮ್ಮಿಂದ ಏನೋ ಒಂದು ಸಾಧನೆ ಆಗೋದಿರುತ್ತೆ. ಆ ಒಂದು ಇದಕ್ಕೆ ದೇವರು ನಮ್ಮನ್ನು ಭೂಮಿಗೆ ಕರ್ಸ್ಕೊಂಡಿರ್ತಾನೆ. ಎಲ್ಲರ ಮೇಲೂ ಅನುಗ್ರಹ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಕೆಲವೊಬ್ಬರಿಗೆ ಬೇಗ ಸಿಗುತ್ತೆ, ಕೆಲವೊಬ್ಬರಿಗೆ ಲೇಟಾಗಿ ಒಳ್ಳೆಯ ಫಲಗಳು ಸಿಗ್ತಾ ಹೋಗುತ್ತೆ. ಸೊ ಇವಾಗ ಮಂತ್ರಾಕ್ಷತೆಯ ಬಗ್ಗೆ ಹೇಳೋದಾದರೆ, mantrakshate ಅಂದರೆ ಹಸಿ ಅಕ್ಕಿ ಮತ್ತು ಹಳದಿ ಕುಂಕುಮ, ತುಳಸಿ, ಚಂದನ ಇವುಗಳನ್ನು ಬೆರೆಸ್ಬಿಟ್ಟು ರಾಯರ ಆರಾಧನೆಗಿಂತ ಮುಂಚೆ ಈ ಒಂದು ಮಂತ್ರಾಕ್ಷತೆಯನ್ನು ರೆಡಿ ಮಾಡ್ತಾರೆ ಸ್ನೇಹಿತರೆ. ಮಂತ್ರಾಕ್ಷತೆಯನ್ನು ಮನೆಯಲ್ಲಿ ನಾವು ಪೂಜಾ ಮಂದಿರದಲ್ಲಿ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಅದನ್ನ ಪೂಜೆ ಮಾಡೋದ್ರಿಂದ ಸೊ ಅದಕ್ಕಿನ್ನ ಶಕ್ತಿ ಹೆಚ್ಚಾಗುತ್ತೆ ಮಂತ್ರಾಕ್ಷತೆಗೆ. ಅದು ರಾಯರ ಕೃಪೆಯಿಂದ ಮನಸ್ಸಿನ ಏನಂತೇಳಿದ್ರೆ ನಮ್ಮ ಮನಸ್ಸಲ್ಲಿ ಶಾಂತಿಯನ್ನು ಕೊಡುತ್ತೆ, ಮನೆಯಲ್ಲಿ ನೆಮ್ಮದಿಯನ್ನು ಕೊಡುತ್ತೆ, ಸುಖ ಸಂಪತ್ತನ್ನು ಹೆಚ್ಚಿಸ್ತಾ ಹೋಗುತ್ತೆ.
ಅನೇಕ ಜನರಿಗೆ ಏನಂತ ಹೇಳಿದರೆ ಒಂದು ಕಾಯಿಲೆಗಳಿರುತ್ತೆ, ಕಷ್ಟಗಳಿರುತ್ತೆ. ಅದನ್ನು ನಾವು ಮಂತ್ರಾಕ್ಷತೆಯನ್ನು ನಾವು ನಮ್ಮ ಮನೇಲಿ ಎಲ್ಲರ ಮನೇಲೂ ಫೋಟೋ ಇಟ್ಕೊಳ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಎಲ್ಲರ ಮನೇಲೂ ಫೋಟೋ ಇಟ್ಕೊಳೋ ಅಷ್ಟು ಜಾಗ ಇರೋದಿಲ್ಲ. ನಮ್ಮ ಮನೇಲೂ ಅಷ್ಟೊಂದು ಅನುಕೂಲತೆನ ರಾಯರು ಇನ್ನೂ ಮಾಡಿಕೊಟ್ಟಿಲ್ಲ. ನಮ್ಮ ಮನೇಲಿ ಇಷ್ಟೇ ಎಷ್ಟು ಚಿಕ್ಕದಾಗಿದೆ. ಬಟ್ ನಾವು ಮಂತ್ರಾಕ್ಷತೆನ ಒಂದು ಡಬ್ಬದಲ್ಲಿ ಹಾಕಿಟ್ಟು ಅದನ್ನು ಪೂಜೆ ಮಾಡ್ತೀವಿ. ನಾವು ಏನೇ ಒಂದು ಸಂಕಲ್ಪ ಮಾಡ್ಬೇಕಂತ ಹೇಳಿದರೆ 21 ದಿನ, 48 ದಿನ ಈ ಒಂದು ರೀತಿಯಲ್ಲಿ ಆ ಒಂದು ಮಂತ್ರಾಕ್ಷತೆನ ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಕೆಲಸಗಳು ಸಕ್ಸಸ್ ಆಗುತ್ತೆ. ಮಂತ್ರಾಕ್ಷತೆಗೆ ಅಷ್ಟೊಂದು ಪವರ್ ಇದೆ. ಅದು ಯಾವುದೇ ಕಾರಣಕ್ಕೂ ನಾನು ಪರ್ಸ್ನಲಾಗಿ mantralaya ಕ್ಕೆ 10 ವರ್ಷಗಳ ನಂತರ ಹೋದೆ. ನನ್ನ ಒಂದು ಜೀವನದಲ್ಲಿ ಒಂದು ಪವಾಡ ನಡೆದ ನಂತರನೇ ನಾನು ಹೋಗಿದ್ದು mantralaya ಕ್ಕೆ. ಅಲ್ಲಿ ಹೋದಾಗ ನಾನು ಕೇಳಿದೆ, ಏನಂತ ಹೇಳಿದ್ರೆ ಮಂತ್ರಾಕ್ಷತೆಗೆ ಈ ಥರ ಎಲ್ಲ ಚೆಲ್ತಾರಲ್ಲ ಅಂದಿದ್ದಕ್ಕೆ ಯಾವುದೇ ಕಾರಣಕ್ಕೂ ರಾಯರ ಪ್ರಸಾದ ನೆಲಕ್ಕೆ ಸೋಕಬಾರ್ದು, ಅದಕ್ಕೆ ಅಷ್ಟು ಶಕ್ತಿ ಇರುತ್ತೆ, ಅದು ನೆಲಕ್ಕೆ ಸೋಕಿದ್ರೆ ಶಕ್ತಿಯನ್ನು ಕಳ್ಕೊಳುತ್ತೆ ಅನ್ನೋ ಒಂದು ಮಾತನ್ನು ಅಲ್ಲಿ ಒಬ್ಬರು ನನಗೆ ಹೇಳಿದರು. ಏನು ಮಾಡ್ತಾರೆ, ಎಲ್ಲರೂ mantrakshate ಕೊಟ್ಟ ತಕ್ಷಣ ದಬಕ್ಕಂಗೆ ತಲೆ ಮೇಲೆ ಸುರುಕೊಂತಾರೆ. ದಯವಿಟ್ಟು ಆ ಕೆಲಸವನ್ನು ಮಾಡಬೇಡಿ. ಮಂತ್ರಾಕ್ಷತೆಗೆ ರಾಯರಷ್ಟೇ ಅನುಗ್ರಹ ಇದೆ. ಸೊ ನಾವು ಅದನ್ನು ನಮ್ಮ ಮನೆಯ ದೇವರ ಮುಂದೆ ಇಟ್ಟು ನಾವು ಪೂಜೆ ಮಾಡಬೇಕು. ನಾವು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದ್ರೆ, ಮಕ್ಕಳು ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಅವ್ರ ಬಾಯಲ್ಲಿ ಒಂದು ಅಕ್ಷತೆ ಹಾಕಿ, ಅವ್ರ ತಲೆ ಮೇಲೆ ಒಂದು ಅಕ್ಷತೆ ಹಾಕಿ ಕಳಿಸೋದ್ರಿಂದ ರಾಯರ ಅನುಗ್ರಹ ಸಿಗುತ್ತೆ, ಮಕ್ಕಳಿಗೆ ರಾಯರ ಅನುಗ್ರಹ ಸಿಗುತ್ತೆ. ಮತ್ತು ನಾವು ಕೆಲಸಕ್ಕೆ ಹೋಗ್ಬೇಕಾದ್ರೆ ನಮ್ಮ ಕೆಲಸಕ್ಕೆ ರಾಯರು ಅನುಗ್ರಹವನ್ನು ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಯ ನಾವು ಏನಂತ ಹೇಳಿದರೆ ಆ ಒಂದು ಶ್ಲೋಕ ಇದೆ ಅಲ್ವಾ, ಆ ಒಂದು ಶ್ಲೋಕವನ್ನು ನಾವು ಹೇಳ್ಕೊಂಡು ರಾಯರಿಗೆ ಪ್ರತಿ ಗುರುವಾರ ನಾವು ತುಪ್ಪದ ದೀಪ ಹಚ್ಚಿ ಆ ಒಂದು ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿದರೂ ನಮಗೆ ನಾವು ದೇವರ ಫೋಟೋ ಇಟ್ಟು ಪೂಜೆ ಮಾಡಿದಷ್ಟೇ ಫಲ ನಮಗೆ ಸಿಗುತ್ತೆ. mantralaya ದಲ್ಲಿ ರಾಯರ ಬೃಂದಾವನದ ಮುಂದೆ ನಾವು ತಲೆಬಾಗಿ ನಿಂತ್ಕೊಂಡು ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಇಟ್ಕೊಂಡು ನಾವು ನಮ್ಮ ಇಷ್ಟಾರ್ಥ ಏನಿದೆ ಅದನ್ನು ನಾವು ಕೇಳ್ಕೊಳೋದ್ರಿಂದ ನಮಗೆ ಅದ್ರದ್ದು ದೇವರು ಅಂದರೆ ರಾಯರು ಪ್ರಸನ್ನರಾಗಿ ನಮಗೆ ವರ ಕೊಡ್ತಾರೆ ಅಂತ ಹೇಳಿಬಿಟ್ಟು ಇದೆ. ಸೊ ಇದನ್ನು ಯಾರಾದರೂ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ ನೋಡಿ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನನ್ನ ಅನುಭವದ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. ರಾಯರ ಅನುಗ್ರಹದಿಂದ ಉದ್ಯೋಗ, ಆರೋಗ್ಯ ಮತ್ತು ವಿದ್ಯಾಭ್ಯಾಸ ಆಗಿರ್ಬೋದು, ಕುಟುಂಬದಲ್ಲಿ ಶಾಂತಿ ಆಗಿರ್ಬೋದು, ಇದು ಎಲ್ಲದಕ್ಕೂ ನಿಮಗೆ ಒಂದು ಪರಿಹಾರ ಅನ್ನೋದು ಸಿಗುತ್ತೆ. ದಯವಿಟ್ಟು ಯಾರಾದರೂ ಮಂತ್ರಾಕ್ಷತೆನ ತಲೆ ಮೇಲೆ ಹಾಕೊತಾ ಇದ್ದೀರಾ ಎಲ್ಲನೂ ಅದನ್ನು ನೀವು ಬಗ್ಗಿ ನಮಸ್ಕಾರ ಮಾಡಬೇಕಾದ್ರೆ ಬೀಳುತ್ತೆ, ಅದನ್ನು ಇನ್ನೊಬ್ರು ಬಂದು ತೊಳಿತಾರೆ, ಅದಕ್ಕೆ ಏನು ಅರ್ಥ ಇದೆ? ಅದು ಪ್ರಸಾದ ಅಂತ ನಾವು ಇಸ್ಕೊತೀವಿ, ಹೌದಾ? ಅವರು mantrakshate ಎಷ್ಟು ಕೊಡ್ತಾರೆ, ಇಷ್ಟಿಷ್ಟು ಕೊಡ್ತಾರಲ್ವ, ಮತ್ತು ಅದಕ್ಕೇನೂ ಒಂದು ಪವರೇ ಇಲ್ಲ ಅಂದರೆ ಅವ್ರು ಇಷ್ಟಿಷ್ಟು ಕೊಡ್ಬೋದಿತ್ತು, ಒಂದು ಇಡೀ ಗಂಟ್ಲೆ ಕೊಡ್ಬೋದಿತ್ತು, ಯಾಕೆ ಇಷ್ಟಿಷ್ಟನ್ನು ಕೊಡ್ತಾರೆ? ಅದು ಪ್ರಸಾದ. ಪ್ರಸಾದನ ನೆಲಕ್ಕೆ ಸೋಕಿದರೆ ಅದರ ಒಂದು ಪವರ್ ಕಡಿಮೆ ಆಗುತ್ತೆ. ಸೊ ದಯವಿಟ್ಟು ಒಂದು ಅಕ್ಷತೆಯನ್ನು ನಿಮ್ಮ ತಲೆ ಮೇಲೆ, ಒಂದು ಅಕ್ಷತೆಯನ್ನು ನಿಮ್ಮ ಬಾಯಲ್ಲಿ ಹಾಕ್ಕೊಂಡು ಉಳಿದಿದ್ದನ್ನು ತಂದು ದೇವರ ಮನೆಯಲ್ಲಿಡಿ. ನಾವು ಪ್ರತಿ ವರ್ಷವೂ ಪ್ರತಿದಿನವೂ mantralaya ಕ್ಕೆ ಹೋಗ್ಲಿಕ್ಕಾಗಲ್ಲ. ಸೊ ದೇವರ ಆ ಒಂದು ರಾಯರ ಒಂದು ಮಂತ್ರಾಕ್ಷತೆಯನ್ನೇ ನಾವು ರಾಯರ ಪ್ರಸಾದ ಅಂತೇಳಿ ನಾವು ಪ್ರತಿನಿತ್ಯ ಉಪಯೋಗಿಸ್ಬೋದು. ಸೊ ಅದಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇದೆ. ಸೊ ಇದನ್ನು ನಾನು ಕೇಳಿ ಓದಿ ತಿಳ್ಕೊಂಡಿರ್ತದ್ದು ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಒಂದು ಅನುಭವವನ್ನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. ಇದೇ ರೀತಿಯ ರಾಯರ ಒಂದು ಹೆಚ್ಚಿನ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.